ಅದಕ್ಕೆ ಗೋವಿಂದ ಇಲ್ಲ?
ಅಲ್ಲಿ ರೂಮಲ್ಲಿ ಅವರೇ.
ಆಲೆ ಬಂದ?
ಅಂಗಡಿಗೆ ಹೋಗಿಲ್ಲ ಅವರು.
ಸರಿ, ಅದಕ್ಕೆ ಆಯಿತು, ಮಾತಾಡ್ಸ್ತೀನಿ ಬಿಡಿ. ಅಣ್ಣ, ಏನಣ್ಣ, ಏನು ಸಮಾಚಾರ? ಹಾಂ, ಏನೂ ಇಲ್ಲ ಕಲ. ಏನು ಕೆಲ್ಸಕ್ಕೆ ಹೋಗಿಲ್ವಾ? ನಾನು ಕೆಲಸಕ್ಕೆ ಲೇಟಾಗಿ ಹೋಗ್ತೀನಿ ಕತೆ. ಏನು ನೀನೇ ಅಂಗಡಿಗೆ ಹೋಗಿಲ್ಲ? ಏ, ಅಂಗಡೀಲಿ ಹುಡುಗರಲ್ಲ ನೋಡ್ಕೊತವ್ರೆ, ನನಗೆ ಯಾಕೋ ತಲೆ ನೋಯ್ತಿತ್ತು, ಅದಕ್ಕೆ ಉಳ್ಕೊಂಡೆ ಕತೆ. ಹ್ಞೂ, ಇನ್ನೇನು, ಹೋಗಿ ನಾಷ್ಟ ಮಾಡೋಗು. ಏನು ಮಾಡ್ದ? ಹಾಂ, ಮಾಡ್ತೀನಿ ಕತೆ, ಹೋಗಿ ಮಾಡೋಗು ನೀನು. ಅಣ್ಣ, ಯಾಕೊಂಥರ ಇದ್ದೀ, ಏನಾಯಿತು? ಓ, ಏನಿಲ್ಲ ಕತೆ ಬಿಡಪ್ಪ. ಏನು ಯಾವ ಥರ ಇದ್ದಾನು? ಮಾಮೂಲಿ ಅಲ್ವಾ, ಮಾಮೂಲಿ ಥರನೇ ಇರೋದು ನಾನು, ಇನ್ನೇಕಿದ್ದನು. ಇನ್ನೇನು? ಯಾಕಣ, ಯಾಕೆ ನಾನು ಕೊಟ್ಟು ಹೇಳಕ್ಕೆ ನಿಂಗೆ ಸಂಕೋಚವಾ? ಓ, ಯಾಕೆ ನಾನು ಬೇರೆಯವನಾ? ಓ, ಹಂಗೇನಿಲ್ಲ ಕತೆ, ಸುಮ್ಮನಿಲ್ಲ ಮಗ. ಓ, ಯಾಕೋ ಮನಸ್ಸು ಸರಿಯಿಲ್ಲ ನನಗೆ. ಹೋಗಿ ಊಟ ಮಾಡೋಗು ನೀನು. ನನ್ನ ಮೇಲೆ ನಿನ್ನ ಕೊಟ್ಟು ಮಾತಾಡ್ತೀನಿ. ಓ, ಹೆಂಗೆ ಊಟ ಮಾಡೋಕ್ಕಾದದು? ನೀನು ಸಾಕು ಕೂತಿದ್ದಿ, ನೀನು ಊಟ ಮಾಡಿದ್ಯಾ? ಊಟ ಮಾಡ್ದಣ ನೀನು? ನಾನು ಮಾಡ್ತೀನಿ, ಓಲಾ ಓಲಾ ಉಣ್ಣಲ್ಲ ನೀನು. ಯಾಕಣ, ಯಾಕೆ ಅಡಿಗೆ ನಿನ್ಗೆ ಆಡ್ರೆ ನಮ್ಗೆ ಭಾಳ ಬೇಜಾರು ಕಣಪ್ಪ. ಓ ಸರಿ ಬಿಡು, ನಾನು ಏನು ಮಾಡಿದೆ ಈಗ? ಏನೋ ಮನ್ಸಲ್ಲಿ ಮಡಿಕೊಂಡು ಕೊರಗ್ತಾ ಇದ್ದಿ, ಅದೇನು ಹೇಳು, ಹೇಳ್ಕೊಡ್ತಾನೆ ಮನ್ಸಗ್ರದದು. ಏನು ನಾನು ಬೇರೆನಾ? ನಾನು ಕುಟ್ಟು ಹೇಳ್ಕೊಳಕ್ಕೆ ಯಾಕೆ ಹಿಂಗೆ ಅಡಿಯ ನೀನು? ಯಾರು ಕುಟ್ಟು ಹೇಳ್ಕೊಂಡ್ರು ತಾನೇ ಏನು ಪ್ರಯೋಜನ ಬಿಡ ಮಗ. ನಿಜವಾಗ್ಲೂ ನಾವೊಂದು ಆಸೆ ಇಟ್ಕೊಂಡಿರ್ತೀವಿ, ಅದೊಂದು ಆಯ್ತದೆ. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತದೆ ಕಲ ನನಗಂತೂ ಒಂದೊಂದ್ಸತಿ. ಏನು ಸುಮ್ಮನೆ ತಗೆ, ಈ ಜನಗಳ ನಂಬೋದು ಭಾಳ ಕಷ್ಟ ಕಲ. ಒಂದು ಸತಿ ಇದ್ದಂಗೆ ಇನ್ನೊಂದು ಸತಿ ಇರೋಕಿಲ್ಲ. ಯಪ್ಪ ದೇವ್ರೇ ಭಗವಂತ, ದೇನಂಗೆ ಆಡೋರು ಹೊತ್ತು. ನಮ್ಮವ್ರು ಒಂದೋರೆ ನಮ್ಗೆ ಚೂರಿ ಹಾಕೋದಕ್ಕೆಲ್ಲ ಜಾಸ್ತಿಯೇ, ಬೇರೆಲ್ಲ ನಮ್ಮವರೇ ನಮ್ಗೆ ಚೂರಿ ಹಾಕೋದು. ಹಾಳಾದು ಯಾರನ್ನೂ ಹೆಂಗೆ ಅಂಟಿಸ್ಕೊಳಕ್ಕೆ ಹೋಗ್ಬಿಡೋದು ಜೊತೆಗೆ. ನನಗಂತೂ ಭಾಳ ಮನ್ಸಿಗೆ ನೋವು ಆಗ್ಬಿಟ್ಟದೆ ಕಲ ಮಗ. ಯಾವ ವಿಷಯದ ಬಗ್ಗೆ ಅದೇನು ಹೇಳಿರ್ತಾನೆ ಬಾಯ್ಬಿಟ್ಟು ನಂಗೆ ಗೊತ್ತಾದದ್ದು ಅಲ್ಲಕಲ್ಲ. ಆಗಲಿ ನನಗೆ ಸೋಬಿತಾ ನಮ್ಮ ಅಣ್ಣನ ಮಗಳನ್ನೇ ಮದುವೆ ಮಾಡ್ಕೊಳ್ಳೋದು, ನಮ್ಮ ಅಣ್ಣನ ಮಗಳನ್ನೇ ಮದುವೆ ಮಾಡ್ಕೊಳ್ಳೋದು, ಚಿನ್ನು ನನ್ನ ಮನೆ ಸೊಸೆನ, ಚಿನ್ನು ನನ್ನ ಮನೆ ಸೊಸೆ ಅಂತ ಅಂತಿದ್ಲು ತಾನೆ. ಈಗ ನೋಡಿದ್ರೆ ಹಾಂ ನೋಡು ಎಷ್ಟು ಮಟ್ಟು ಬದಲಾಗಿದ್ದಾಳು ಅಂದ್ಬಿಟ್ಟು. ಈಗ ಅವನು ಒಪ್ತೇ ಇಲ್ವಂತೆ ಗಗನು, ಅದಕ್ಕೆ ಬೇಡವಂತೆ. ಹೆಂಗೆ ಇದು ಮಾಡಲ್ಲ ಮಗ, ಹಿಂಗಾದರೆ ನಮ್ಮ ಜನಗಳನ್ನೇ ನಾವು ಹೆಂಗ್ಲ ನಂಬೋದು? ನಾನು ನೋಡಿದ್ರೆ ಕನ್ಸು ಕಟ್ಕೊಂಡು ಕುಂತೀವಿ, ನನ್ನ ಮಗಳು ಮಾಡಿದ್ರೆ ನನ್ನ ತಂಗಿ ಮನೆಗೆ ಮಾಡಬೇಕು ಅಂದ್ಬಿಟ್ಟು. ಅಂಥದ್ರಲ್ಲಿ ಇವಳು ಹಿಂಗೆ ಆಡ್ದಾಗ ಹೆಂಗೆ ಅನ್ಸೋದು? ಎಷ್ಟು ಬೇಜಾರಾಕಿಲ್ವಲ್ಲ ಹೇಳು ನೀನೇ. ಅಲ್ಲಣ್ಣ, ನಿನ್ನ ತಿಳ್ವಳ್ಕಸ್ತಾಗಿ ನೀನು ದಡ್ಡ ಜಾಡ್ನ ನೀನು, ಹಾಂ ದಡ್ಡ ಜಾಡ್ನ ನೀನು. ಕೇಕಲ್ಲ ಮಗ, ನಿನ್ ಕುಟ್ಟು ನಾನು ಏನು ಮಾತಾಡಕ್ಕಿಲ್ಲ, ನಿನ್ನ ಮತ್ತೆ ಕಾಮಿಡಿ ತಗತೀಯಲ್ಲ ನೀನು. ನಾನು ಸೀರಿಯಸ್ ಆಗಿ ಹೇಳಿದ್ರೆ ಅಲ್ಲ ಕಣಣ್ಣ, ಹುಡ್ಗನೇ ಒಪ್ನಿಲ್ಲ ಅಂದಾಗ ಮದುವೆ ಮಾಡಿ ಏನು ಪ್ರಯೋಜನವಣ? ಹಾಂ, ಅಂತ ಮದುವೆ ಮಾಡಿದ್ರೆ ನೀನು ಬಲವಂತದಿಂದ ಬಾ. ಏಕೆ ನನ್ನ ಮಗಳು ಮದುವೆ ಮಾಡ್ಕೊಳ್ಳೋರು ಯಾರೂ ಇಲ್ವಾ? ನಾನು ಮಾಡಿಸ್ತೀನಿ ಸುಮ್ಕಿರೋ ಅಚ್ಚುಕಟ್ಟಾಗಿರ್ತಕ್ಕೆ ನೀನೇ ತಲೆ ಕೆಡಿಸ್ಕೊಂಡು ನೀನು ಯಾಕೆ ಟೆನ್ಷನ್ ತಗೊಂಡು? ಏನು ನನ್ನ ಹುಡುಗಿ ಚೆನ್ನಾಗಿಲ್ವಾ? ಏನು ಚೆನ್ನಾಗಿಲ್ಲ ಕಣೋ, ಇನ್ಯಾರು ಮಾಡ್ಕೊಂಡಾರಪ್ಪ ಅಂತ ನಂಗಿದ್ದದ. ನೀನು ಒಳ್ಳೆ ಸರಿ ಬಿಡು ನೀನು. ಹಂಗಲ್ಲ ಕಲ ಮಗ, ತಿರ್ಗಿ ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು. ನಾನು ನನ್ನ ತಂಗಿ ನನ್ನ ಬೀಗ್ತಿ ಆಯ್ತಾಳೆ, ನಮ್ಮ ಭಾವ ಪಾಪ ಅವರು ಒಳ್ಳೆಯವರು, ಎಲ್ಲ ಒಳ್ಳೆಯವರು, ಹುಡುಗರು ಒಳ್ಳೆಯವ್ರೆ, ಹೆಂಗೋ ಒಳ್ಳೆ ಮನೆಗೆ ಸೇರ್ಕೊತಾಳೆ ನನ್ನ ಮಗಳು ಅಂತ ನನಗೆ ಆಸೆ ಇತ್ತು. ಎಲ್ಲ ನಿರಾಸೆ ಮಾಡ್ಬಿಟ್ಲಲ್ಲ, ಅದು ಬೇಜಾರಾಕಿಲ್ವಾ? ಅಲ್ಲ ಕಣ, ಸೋಬಿತನ್ ದೂರದ್ರೆ ಏನು ಪ್ರಯೋಜನ? ಈಗ ಸೋಬಿತ ಬೇಡ ಅಂತಿದ್ದಾಳ, ಒಯ್ದ ತನ ಬೇಡ ಅಂತಿರೋದು. ಇವಳು ಕುಟ್ಟು ನಿಷ್ಠುರಾದ್ರೆ ಏನು ಪ್ರಯೋಜನ? ಅಲ್ಲ ಕಣ, ಇದೊಂದು ಸಂಬಂಧ ಮುಂದುವರಿಕಿಲ್ಲ ಅಂದ್ಬಿಟ್ಟು ಈಗ ಸಂಬಂಧನೇ ಮುಗ್ದೋದದ. ತಂಗಿ ಅನ್ನೋದು ಯಾವತ್ತೂ ಇದ್ದಿದ್ದೆ ತಾನೇ. ಅಯ್ಯೋ, ಯಾವ ತಂಗಿ ಕಟ್ಕೊಂಡು ಏನು ಹಾಕಪ್ಪ, ಯಾವಳನ್ನ ಕಟ್ಕೊಂಡು ನಮ್ಗೇನು ಮಗನ್ಗೆ ಹೇಳೋಷ್ಟು ದಾಕ್ಷ ಸಿಗ್ತಿಲ್ವ ಹಂಗಾರೆ ಮಾಡ್ಕೊಳ ಅಂತ ಅದರ್ಸ್ಬಿಟ್ಟು ಮಾಡ್ಬೋದಾಗಿತ್ತಲ್ಲ. ನೀನು ಯಾವ ಕಾಲದಲ್ಲಿ ಇದೆಯೋ ಕಣಿ, ಇವತ್ತಿನ ಕಾಲದಲ್ಲಿ ಮಕ್ಕಳು ಕೇಳವಲ್ಲ, ಕೇಳವ.
ಏಯ್ ನೀನು ಸರಿ ಬಿಡು, ಕೇಳ್ದರೆ ಇರಲಿ ಬಿಡ್ಲೆ ಸುಮ್ಮನೆ. ಆಯ್ತು, ಈಗ ಎದ್ದಳು ನೀನು, ಎದ್ದಡೀಗ ಇದು ಊಟ ಮಾಡಿ ನಡಿ ನೀನು. ಸುಮ್ಮನೆ ಒಳ್ಳೆ ಆಡುವೆ ನೀನು. ಏನೋ ಒಬ್ನೇ ಇಲ್ಲ, ಒಪ್ನಿಲ್ಲ ಅಂದ್ರೆ ಒಪ್ತಾನೆ ಇರಲಿ ಬಿಡೋಣ, ಬೇಡ. ನಾನಿಲ್ವಾ, ನಾನು ನೋಡಿ ಮಾಡ್ತೀನಿ ಬಿಡು, ಅಚ್ಚುಕಟ್ಟಾಗಿರ್ತಾವು. ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು? ಹಂಗಾರೆ ಏನು ಚಿನ್ನು ನಿನ್ಗೆ ಮಾತ್ರ ಮಗಳ, ನನಗೆ ಮಗಳಲ್ವಾ? ನನಗೇನು ಹಂಗಾರೆ ಜವಾಬ್ದಾರಿ ಇಲ್ಲ ಅಲ್ವಾ? ಸುಮ್ಮನೆ ನಡಿ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಒಳ್ಳೆ ಆಡ್ವೆ ನೀನು. ಏನೋ ಒಬ್ಬನೇ ಎಲ್ಲ ಸಟ್ಟಿ ರಾಗಿ ರೊಟ್ಟಿ, ನನಗೂ ಗೊತ್ತು ಕತೆ ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ಬೇಡ ಅಂದ್ಮೇಲೆ ಬೇಡ ಕಣ, ಅಂತ ಬಲವಂತದಿಂದ ಮಾಡಬೇಕು ಅನ್ನೋದು ಏನಿದಣ? ಆಮೇಲೆ ಇನ್ನೂ ನೀನು ಅರ್ಥ ಮಾಡ್ಕೋಬೇಕಾದ್ರೆ ಬೇಕಾದಷ್ಟದೇ. ನೀನು ಸುಮ್ಮನೆ ನ್ಯಾಯವಾಗಿ ಸೋಬಿತನ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇರೋದು? ಅವನು ಒಪ್ತೇ ಇಲ್ಲ, ಒಪ್ತಾರೆ ಇರಲಿ ಬಿಡು. ಹಂಗನ್ಕೊಂಡು ನೀನು ತಂಗಿ ನೀನು ಬಿಟ್ಬಿಟ್ಟು ಹಂಗಾರೆ ಅವಳನ್ನ ಯಾಕೆ ನಿಷ್ಠುರ ಮಾಡಿಯೇ ಹೇಳು? ಈಗ ಚಿನ್ನುನೇ ನಾನು ಆಯ್ಕೆ ಇಲ್ಲ ಅಂದ್ರೆ ಅದ್ರಲ್ಲಿ ನಿಂದೇನು ತಪ್ಪಿದದು? ತಪ್ಪಿರೋದು ಅವಳದು. ಅವಳು ಅದು ತಪ್ಪು ಅನ್ನಂಗಿಲ್ಲ, ಅದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು, ಅವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ನೀವು ಇವ್ರನ್ನೇ ಬೇಕು ಅವ್ರನ್ನೇ ಬೇಕು ಅಂತ ನಾವು ಯಾವುದೋ ವಯಸ್ಸಲ್ಲಿ ಅವ್ರ ತಕ್ಷಣ ಅನ್ಕೊಬಿಟ್ಟು ಅಂದರೆ ಇವತ್ತು ನಮ್ಮ ಆಸೆ ಏನಿರೋದು ಇನ್ನೊಬ್ಬರ ಮೇಲೆ ಬಲವಂತಾಗಿ ಬಲವಂತಾಗಿ ಒರ್ಸಕ್ಕಂತೂ ಹೋಗ್ಲೇ ಬಿಡ್ತೋಣ. ಇವತ್ತಿನ ಕಾಲದಲ್ಲಿ ನಿನಗೆ ಗೊತ್ತು ಯಾವ್ಯಾವ ಥರದ ಆಯ್ತದ ಅಂತ. ಈಗ ನೀನು ಹಿಂಗೆ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು ಬೋಧಿ ಆಡಿ ಮದುವೆಗೆ ಒಪ್ಪು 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 ಅಂತ ಬಲವಂತನೇ ಮಾಡಿದ್ಲು. ಹಿಂಗೆ ನಮ್ಮ ಮನೆ ನನ್ನ ಇಷ್ಟಪಟ್ಟವ್ರು ನಾನು ನನ್ನ ಇಷ್ಟ ಬಂದಂಗೆ ಇರಾಕ್ ಬಿಡ್ತಾಯಿಲ್ಲ ನಾನು ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟ ಅವನು. ಆಗ ಆಗ ಸರಿ ಆಗ್ಬಿಟ್ಟದ? ಬೇಡ, ಮದುವೆನೇ ಬಲವಂತದಿಂದ ಮಾಡ್ತೀಯ. ಮದುವೆ ಆದ್ಮೇಲೆ ಒಂದಿನ ಗಂಡು ಇರ್ತೀವಿ ಅಂದಾಗ ಆಗೇನು ಮಾಡಿಯೇ? ಆಗೇನಣ್ಣ ಮಾಡ್ತೀಯೇ? ಅವಾಗ ಅತ್ತವು ಕೆಟ್ಟು ಇತ್ತವು ಕೆಟ್ಟು ಅನ್ನಂಗೆ ಆಗತ್ತಾನೆ. ಬೇಡವೇ ಬೇಡ. ಈಗ ಅವ್ನ ಕಂಡೀಷನಾಗಿ ಬೇಡ ಅಂದ್ಮೇಲೆ ಬೇಡ ಬಿಡು. ನನ್ನ ಮಗಳನ್ನ ನಾನು ಎಲ್ಲಿ ನೋಡಿ ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಮಾಡ್ತೀನಿ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನೀನು ಸುಮ್ಮನೆ ಇರು, ನೀನು ಯಾಕೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಹಂಗಲ್ಲ ಕರ, ಪಾಪ ನಿಂಗಜ್ಜಿ ಅವರೆಲ್ಲ ಆಸೆ ಮಾಡಿತಿಲ್ವಾ, ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ. ಇವಳು ಸೋಬಿತ್ನು ಅಂತಿದ್ಲು. ನೀನು ಹೇಳಂಗೆ ಅವಳು ತಾನೇ ಏನು ಮಾಡೋಳು ಬಿಡತ್ತಕ್ಕೆ, ನೀನೇನು ಮಾಡಂಗಿರೋದು? ನನಗೆ ಒಂಥರ ಆಸೆ ಇಟ್ಕೊಂಡಿದ್ದಾರ, ಒಂದೇ ಸತಿ ನಿರಾಸೆ ಆದಂಗೆ ಆಯ್ತಲ್ಲ, ಅದಕ್ಕೆ ಹಂಗೆ ರಿಯಾಕ್ಟ್ ಮಾಡಿದೆ ನೋಡು. ನೀನು ಅಚ್ಚುಕಟ್ಟಾಗಿ ಮಾತಾಡ್ಸ್ತೀರ ಅಂದ್ಬಿಟ್ಟು ಪಾಪ ಹೂವು ಹೋಗಿ ಹಳೆ ಮನೇಲಿ ಮನ್ಗದ್ರ ಹತ್ರ ಅವ್ರಿಗೆ ಯಾಕೆ ನೋವು ಕೊಡಬೇಕು? ಈಗ ನಿನ್ನೆ ಹೆಂಗೆ ಎತ್ತಿದ್ದು ಹಂಗೆ ಸೋಬಿತು ನೀವೇ ಇಬ್ಬರು ಮಕ್ಕಳು ಅಂದಮೇಲೆ ಒಂದೇ ತಾನೇ. ಈಗ ನೀನು ಸೋಬಿತನ್ಗೆ ಹೋದಾಗ ಎಷ್ಟು ಅವನಿಗೆ ಮನ್ಸು ನೋದದು. ಈಗ ಸೋಬಿತಂತ ಏನಾದ್ರು ತಪ್ಪಿದ್ರೆ ಬೊಯ್ಯಿ, ಅದೊಂಥರ ಲೆಕ್ಕ. ಈಗ ಅದು ಅವಳೇ ಅವನ ಮದುವೆ ಆಗಿಲ್ಲ ಅನ್ನೋದಕ್ಕೆ ಸೋಬಿತ ಏನು ಮಾಡೋಳು, ಅವ್ವ ಏನು ಮಾಡೋದು? ಯಾರ್ಯಾರ ಮೇಲೆ ಕೋಪ ತಗೊಂಡೋಗಿ ಇನ್ನೊಬ್ರ ಮೇಲೆ ತೋರ್ಸಿರೋ ಸರ್ ಬಂದದಣ ಹೇಳಿ ನೀನೇ. ಸುಮ್ಮನೆ ತಿಳುವಳ್ಕಸ್ನಾಗಿದ್ದ ಅಡ್ನಂಗೆ ಆಡ್ಬಿಡ, ಹೋಗು ಊಟ ಮಾಡ್ಕೊಂಡು ಅಂಗಡಿಗೆ. ಅದೇ ಕಿಲಿದ್ದಿ ಹುಡುಗನ ನಂಬಿಟ್ಟು ಕುತ್ಕೊಳಕ್ಕದ ಅಲ್ಲಿ. ಆಮೇಲೆ ಅಲ್ಲಿ ನ್ಯಾಯವಾಗಿ ಮಾಡ್ತಾರೆ ಅಂತ ಏನು ಗ್ಯಾರಂಟಿ? ಕಟ್ಲೆ ಬಂಡವಾಳ ಹಾಕ್ಬಿಟ್ಟು ನೀನು ಮನೇಲಿ ಕೂತ್ಕೊಂಡಿರೋದ, ಹೋಗು, ಅದೇನು ನೋಡೋಗು. ಸರಿ ಆಯಿತು, ಹೋಯ್ತೀನಿ ಬಿಡು ಮಗ, ಹೋಯ್ತೀನಿ. ನನಗೆ ಒಂಥರ ತಲೆ ಕೆಟ್ಟೋದಂಗಾಯ್ತು. ಅವ್ವ ಎಲ್ಲ ಬೇಜ್ ಗೀಜರ್ ಮಾಡ್ಕೊಂಡಿದ್ದದ, ಬೇಜಾರಾಕಿಲ್ವಾ ಪಾಪ ಹೂವನ್ನ ಯಾಕಣ ನೋಡು. ಈಗ ಯಾರು ಈಗ ನಾವು ನಾವು ಕೇಳ್ಬಿಟ್ಟವ, ನೀನು ಕೇಳ್ಬಿಟ್ಟೆ ಹೂವಿನ ಮಾತಾ? ಹಂಗೆ ಥರ ಅವಳುವೆ, ಅವಳೇನು ಮಾಡಾಳು? ಈಗ ಅವನೇ ಒಪ್ತಾ ಹೋದಾಗ ಅವಳೇನು ಮಾಡಾಳು? ಸೋಬಿತನ ನೀನು ಇಷ್ಟ ಮಾಡ್ಕೊಳಕ್ಕೆ ಹೋಗ್ಬೇಡ. ಈಗ ಇಷ್ಟ ಇಲ್ದ್ರೆ ಪರವಾಗಿಲ್ಲ, ಎಲ್ಲರೂ ಮಾಡ್ಕೊಳ್ಳಿ. ನಿನ್ನ ಮಗಳು ಮಾಡೋಕ್ಕೆ ನಿನ್ನ ಮಗಳು ಅಂತ ನಾನು ಯಾವತ್ತೂ ಅಂದಿರ ನನ್ನ ಮಗಳು ನಾನು ಮಾಡ್ತೀನಿ, ನೀನು ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ ನೀನು ಯಾವ್ದಕ್ಕೂ. ಈ ಟೆನ್ಷನ್ ಮಾಡ್ಕೊಂಡು ನೀನು ಟೆನ್ಷನ್ ಮಾಡ್ಕೊಳ್ಳೋದಲ್ದೆ ನಮಗೂ ಟೆನ್ಷನ್ ಕೊಡಬೇಡ ನೀನು, ಆಯಿತಾ? ಸರಿ ಬಿಡು, ಆಯಿತು. ಹ್ಞೂ ಆಯಿತು, ಮತ್ತೇನು ನೋಡೋಕ್ಕಾಗ್ತದೆ ಬಿಡು, ನೀನು ಇಷ್ಟಕ್ಕಲ್ಲ ಒಟ್ಟಿಗೆ. ಹ್ಞೂ ನಾನು ಇಲ್ಲಿ ಗಂಟ ನೋಡೋದ ಅಂದ್ಕೊಂಡು ಆಗ ಈಗ ಅಂದ್ಕೊಂಡು ಕಾಲ ತೊಳೆದು ಇನ್ನೂ ಅವ್ರ ಕಾಯೋದ್ರಲ್ಲಿ ಏನು ಉಪಯೋಗ ಇಲ್ಲ ಮಗ. ಬಿಡು, ಅವಳು ಏನಾರು ಮಾಡ್ಕೊಳ್ಳಿ ನನ್ನ ಮಗನಿಗೆ. ನಾನುವೇ ಏನಾರು ನೋಡ ಮಾಡೋಕ್ಕಾಯ್ತದೆ ಮದುವೆ ತಗೆ. ಇನ್ನು ಎಷ್ಟು ವರ್ಷ ಕಂಟ ಅಂತ ಮಡಿಕೊಂಡು ಕೂತ್ಕೊಳಕ್ಕಾಗದು ಹೆಣ್ಮಕ್ಳ. ಮಾಡೋಕ್ಕಾಯ್ತದೆ ಬಿಡು, ಇನ್ನೊಂದು 6 ತಿಂಗಳು ಓದ್ ಮುಗೀತದೆ, ಆಮೇಲಿಂದ ಮಾಡಿದ್ರೆ ಬೇಡ ಅಂತ ಹೇಳಿದಾರ. ಮಾಡೋಕ್ಕಾಯ್ತದೆ ಬಿಡೋಣ, ತಲೆಗೆಡ್ಸ್ಕೊಬೇಡ ನೀನು. ನಾನು ಇಲ್ವಾ, ಯಾಕೆ ಚಿಂತೆ ಮಾಡಿ ನೀನು? ಸುಮ್ಮನಿರು ನೀನು, ಜಾಲಿಯಾಗಿರೋದು ಕಲಿ ನೀನು. ಯಾವ್ದಕ್ಕೂ ಚಿಂತೆ ಮಾಡ್ಬೇಡ ನೀನು, ನಾನು ಇಲ್ವಾ, ನಾನು ನೋಡ್ಕೊತೀನಿ. ನೀನು ಆರಾಮಾಗಿರಪ್ಪ ನೀನು, ಯಾವ್ದಕ್ಕೂ ಟೆನ್ಷನ್ ತಗೋಬೇಡ ನೀನು. ಇನ್ನೂ 6-7 ತಿಂಗಳು ಆಗಬೇಕು ಓದ್ ಮುಗಿಯೋಕೆ. ಮುಗ್ದಕ್ಷಣ ಮದುವೆ ಮಾಡೋ ಜವಾಬ್ದಾರಿ ನಂದು. ನನಗೆ ಗೊತ್ತಿಲ್ವಾ ಏನು ಕಾಟಿ ಪುಟ್ಟಿಗಳು ತಗೊಂಡು ಕಟ್ಬಿಟ್ಟ ನಂಗರೆ? ನನಗೆ ಗೊತ್ತಿಲ್ವಾ ಹೆಂಗೆ ಮದುವೆ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು? ನೀನು ಯಾಕೆ ಟೆನ್ಷನ್ ಮಾಡ್ಕೊತೀನಿ ನಾನು ಇರ್ಬೇಕಾರೆ ಹೇಳು. ಸರಿ ಕಲ ಮಗ, ಏನೋ ಅತ್ತಗೆ ಆ ಬಡ್ಡಿ ಮಕ್ಕಳನ್ನ ಬಿಟ್ಟು ಹೊಂಟೋದ್ಲು. ನನ್ನ ಮಕ್ಳಿಗೆ ಏನೇ ಆಗಲಿ ಚಿಕ್ಕಮ್ಮ ಚಿಕ್ಕಮ್ಮನೆಯ, ತಾಯಿ ತಾಯಿಯ, ತಾಯಿ ಪ್ರೀತಿನೂ ಸಿಗ್ನಿಲ್ಲ. ಏನೋ ಹೋದವ್ರ ಮನೇಲಾರು ನಿಮ್ಮದಾಗಿರಲಿ ಅಂತ ಆಸೆ ಮಾಡ್ತೀನಿ ಅಷ್ಟೇ ಕಲ. ಅದಕ್ಕಂತೂ ಕಿರಿಯದು ಅಂದ್ಬಿಟ್ಟು ಪಾಪ ಚಿನ್ನು ಅದಕ್ಕೆ ಯಾವುದ್ರಲ್ಲೂ ದೌರ್ಭಾಗ್ಯನೇ ಪಾಪ. ಈ ಮದುವೆ ಅನ್ನೋ ವಿಷಯದಲ್ಲಾರಿ ಅವಳಿಗೆ ಒಂದು ಮದುವೆಯಾಗಿ ನೆಮ್ಮದಿಯಾಗಿರಲಿ ಅನ್ನೋದೊಂದು ಆಸೆ ಮಾಡ್ತೀನಿ ಕಲ ಮಗ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸರಿ ಬಿಡು, ಆಯಿತು. ಈಗ ನನ್ನ ಜವಾಬ್ದಾರಿ ವಹಿಸಿದ್ದಾನೆ, ಒಳ್ಳೆ ಸಂಬಂಧ, ನೀನು ಖುಷಿಯಾಗುವಂಥ ಸಂಬಂಧನ ನಾನು ನೋಡಿ ಮಾಡ್ತೀನಿ. ನೀನು ಯಾವುದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ. ಸುಮ್ಮನೆ ಮನೇಲಿ ಇಲ್ದವ್ರು ನೆಮ್ಮದಿ ಹಾಳು ಮಾಡೋಂಥ ಕೆಲಸಕ್ಕೆ ಮಾತ್ರ ಹೋಗ್ಬೇಡ ನೀನು. ಈಗ ಅವನಿಗೆ ಪಾಪ ಬೇಜಾರು ಮಾಡ್ಕೊತದೆ. ಶೋಭಿತಾ ಅಲ್ಲಿ ಎಷ್ಟು ಕೊರಗ್ತಾ ಕುಂತಿದ್ದಾಳೋ, ಅವಳು ಏನು ಮಾಡೋಣ ಪಾಪ ಹೇಳು? ನಾವು ಅರ್ಥ ಮಾಡ್ಕೋಬೇಕು ಕಣ ಅವಳ ಪರಿಸ್ಥಿತಿಯ. ಯಾರು ಇವತ್ತಿನ ಕಾಲದಲ್ಲಿ ಮಕ್ಳುಗಳು ಕೇಳ್ಕೊಂಡು ಹೇಳ್ಕೊಂಡು ಇರೋಂಥ ಮಕ್ಕಳಲ್ಲ. ಏನೋ ಬುದ್ಧಿ ತಿಳಿದೋದಾಗ ನಾವು ನಾವು ಅನ್ಕೊಬಿಟ್ಟು ಅಂದ್ಬಿಟ್ಟು ಈಗ ಅದನ್ನ ತೆಗ್ದು ಅವ್ರ ಆ ಭಾರ ತಗೊಂಡು ಅವ್ರ ಮೇಲೆ ಕೇಳೋದ್ರಲ್ಲಿ ಯಾವುದೇ ಥರದಲ್ಲಿ ಅರ್ಥ ಇಲ್ಲ ಬಿಡು. ನೀನು ತಲೆಗೆಡ್ಸ್ಕೊಬೇಡ, ಚಿನ್ನು ಜವಾಬ್ದಾರಿ ನಂದು, ನಾನು ಮದುವೆ ಮಾಡ್ತೀನಿ, ಸರಿಯಾ? ಆರಾಮಾಗಿರು ನೀನು. ಸರಿ ಬಿಡಪ್ಪ, ಆಯಿತು. ನಿನ್ನ ಮೇಲೆ ನಂಬಿಕೆ ಅದೇ ಕಲ. ನನಗೆ ಅದೇ ಒಂದು ಟೆನ್ಷನ್ ಆಗೋಯ್ತು. ಏನು ತಗ ಹೋಗೋದು, ನಾನು ಏನು ಆಸೆ ಪಡುತ್ತಾನೆ ಅದೇನು ನೆರವೇರೋದು. ಹಾಳಾದು ಬಡ್ಡೇದನ್ ಜರ್ಮನಂದು ಅದೇನೋ ಬಿಡತ್ತಗೆ, ಇನ್ನೇನು ಮಾಡೋಕ್ಕಾಗಿಲ್ಲ ತಗೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಏನು ಆಗ್ಬಾರ್ದಾಗಿಲ್ಲ, ನೀನು ಸುಮ್ಮನಿರಪ್ಪ, ನೀನು ಸುಮ್ಮನೆ ಆಡ್ಬೇಡ ನೀನು. ಆಯಿತು ಬಿಡ್ಲ ಮಗ, ಏನೋ ಮಾಡೋಕ್ಕಾಯ್ತದೆ ತಗೆ. ಸರಿ ಎದಳು ನೀನು, ಊಟ ಮಾಡಿ ನಡಿ. ನಂಗೆ ಹೊಟ್ಟೆ ಸಿಗ್ತಾ ಕೂತದೆ, ಇಬ್ರು ಊಟ ಮಾಡಿ ನಡಿ. ಹೋಗೋ ಅಂಗಡಿಗೆ. ಜವಾಬ್ದಾರಿ ಇದ್ದದ ನಾ ಬೇರೆಯವ್ರಿಗೆ ವಹಿಸ್ಬಿಟ್ಟು ನಾವು ಇಲ್ಲಿ ಬಂದು ಕೂತ್ಕೊಂಡ್ರದ. ನೀನು ಚಂದ ಕಣಣ್ಣ, ಹಂಗೆಲ್ಲ ಇನ್ನೊಬ್ರಿಗೆ ಜವಾಬ್ದಾರಿ ವಹಿಸಿರೋ ನೋಡ್ಕೊತಾರಂತ ಏನು ಗ್ಯಾರಂಟಿ? ನಡಿ ನಡಿ, ಎದ್ದಿ ನೀನು. ಈ ಮಗ, ಆಯಿತು. ಬಾ, ನಾನು ಊಟ ಮಾಡ್ಬೇಕು, ಹೊಟ್ಟೆ ಸಿಗ್ತದೆ. ಊಟ ಮಾಡ್ಬಿಟ್ಟು ಅಂಗಡಿಗೆ ಹೋಗ್ತೀನಿ. ಪಾಪ ಅವ್ನು ಬೇರೆ ಬೇಜಾರು ಮಾಡ್ಬಿಟ್ಟೆ. ಸರಿ ಬಾ. ಹ್ಞೂ, ನಡಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.